ಸರ್ವೆ ಕಚೇರಿಗೆ ಲೋಕಾಯುಕ್ತ ಅಧಿಕಾರಿಗಳಿಂದ ದಿಢೀರ್ ದಾಳಿ ಸರ್ವೆ ಕಚೇರಿಯಲ್ಲಿ ದಾಖಲಾತಿಗಳು ಕೊಡ್ತಾ ಇಲ್ಲ ಮತ್ತು ಸರ್ವೆ ನಡೆಸಲು ಮೀನಾಮೇಷ ಎಣಿಸುತ್ತಾರೆ ಎಂಬ ಸಾರ್ವಜನಿಕರ ದೂರುಗಳು ಹೆಚ್ಚಾಗಿ ಬಂದ ಹಿನ್ನೆಲೆಯಲ್ಲಿ ಇಂದು ಲೋಕಾಯುಕ್ತ ಅಧಿಕಾರಿಗಳು ದಿಢೀರ್ ದಾಳಿ ನಡೆಸಿ ಪರಿಶೀಲನೆ ನಡೆಸಿದ್ದಾರೆ ಅಷ್ಟೇ ಅಲ್ಲದೆ ಗೌರಿಬಿದನೂರು ಸಾರ್ವಜನಿಕ ಆಸ್ಪತ್ರೆಗೂ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು ಸಾರ್ವಜನಿಕರು ಹಲವು ದೂರುಗಳನ್ನು ನೀಡಿದ್ದಾರೆ ಇನ್ನು ಆಂಬುಲೆನ್ಸ್ ಸುಮಾರು ಇಪ್ಪತ್ತು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿರುವ ವಿಚಾರವಾಗಿ ಸಂಬಂಧಿಸಿದಂತೆ ಮಾಹಿತಿ ನೀಡಿದ ಲೋಕಾಯುಕ್ತ ಅಧಿಕಾರಿ ಒಂದೇ ಬಾರಿ ನಿಲ್ಲಿಸಲು ಸಾಧ್ಯವಿಲ್ಲ ಅದನ್ನ ಸರ್ಕಾರದಿಂದ ಪರ್ಮಿಷನ್ ತೆಗೆದುಕೊಂಡು ಹರಾಜ್ ಪ್ರಕ್ರಿಯೆ ಮಾಡಿ ನಂತರ ಮುಂದಿನ ಕ್ರಮವನ್ನು ಕೈಗೊಳ್ಳಬೇಕಾಗುತ್ತದೆ ಎಂದು ತಿಳಿಸಿದ್ದಾರೆ ಲೋಕಾಯುಕ್ತ ಇನ್ಸ್ಪೆಕ್ಟರ್ ಶಿವ ಪ್ರಸಾದ್ ಸಿಬ್ಬಂದಿ ಗುರು ಮತ್ತು ಪ್ರಕಾಶ್ ನೇತೃತ್ವದಲ್ಲಿ ಇಂದು ದಾಳಿ ನಡೆಸಲಾಯಿತು ಲೋಕಾಯುಕ್ತ ಇಲ್ಲಿ ಸರ್ವೆ ಆಫೀಸ್ ಎ ಡಿ ಎಲ್ ಆಫೀಸ್ ವಿಸಿಟ್ ಮಾಡಿದ್ವಿ ಎ ಡಿ ಎಲ್ ಆರ್ ರಜೆ ಇದ್ದಾರೆ ಅಂತ ಹೇಳಿದರು ಅಲ್ಲಿ ಡಾಕ್ಯುಮೆಂಟ್ಸನ್ನು ಸರಿ ಕೊಡ್ತಾ ಇಲ್ಲ ದಾಖಲಾತಿಗಳನ್ನು ಸರಿ ಕೊಡ್ತಾ ಇಲ್ಲ ಕೇಳಿದ ದಾಖಲಾತಿಗೆ ಏಳು ದಿನ ಹತ್ತು ದಿನ ಹದಿನೈದು ದಿನ ಮತ್ತೆ ಪುನಃ ಪುನಃ ಬನ್ನಿ ಅಂತ ಹೇಳಿ ಅವರು ಅಂದಾಡ್ತಾರೆ ಅಂತಕ್ಕಂಥದ್ದು ನೆಕ್ಸ್ಟು ಈ ಸರ್ವೆಗೆ ಅನವಶ್ಯಕ ಕಾರಣ ಕೊಟ್ಟುಬಿಟ್ಟು ಕ್ಲೋಸ್ ಮಾಡ್ತಾರೆ ಅರ್ಜಿ ಅಂತಕ್ಕಂಥದ್ದು ಆ ರೀತಿ ಕೆಲವೊಂದಿಷ್ಟು ಲೋಪದೋಷಗಳು ಸಾರ್ವಜನಿಕರು ಹೇಳಿದರು ಸೊ ಆ ಕುರಿತು ನಾವು ಕೆಲವೊಂದಿಷ್ಟು ಲೋಪದೋಷಗಳನ್ನು ಪಟ್ಟಿ ಮಾಡ್ಕೊಂಡಿದ್ವಿ ಮಾನ್ಯ ತೋಕ ಆಗ್ತದೆ ಸರ್ ಅದಕ್ಕೆ ವರ್ದಿ ಸಲ್ಲಿಸ್ಬಿಟ್ಟು ಅಲ್ಲಿ ಅವರು ಕ್ರಮ ವಹಿಸ್ತಾರೆ ಮೇಲಿಗೆ ಬಂದರೆ ಅಥವಾ ಸಡನ್ ಸರ್ಪ್ರೈಸ್ ನಮಗೆ ಆ ಸರ್ಕ್ಲರೇ ಇದೆ ನಮಗೆ ಸಡನ್ ಸರ್ಪ್ರೈಸ್ ವಿಸಿಟ್ ಮಾಡಬೇಕು ಸಾಮಾನ್ಯ ದೂರು ಎಲ್ಲಿರ್ತದೆ ಅಲ್ಲಿ ನಾವು ವಿಸಿಟ್ ಮಾಡ್ತೀವಿ ಸರಿ ಸರ್ ಇದು ಹಾಸ್ಪಿಟಲಲ್ಲಿ ಸರ್ ಹಾಸ್ಪಿಟಲ್ ವಿಸಿಟ್ ಮಾಡಿದ್ವಿ ಕೆಲವು ಒಂದಿಷ್ಟು ರಿಪೇರಿ ವರ್ಕ್ಗಳು ಅದನ್ನ ಅವ್ರ ಬಗ್ಗೆ ಮಾತಾಡಿದ್ವಿ ಸೊ ಅವರು ಇದು ಮಾಡ್ತಾ ಇದ್ದಾರೆ ಸೊ ಸೊ ಕೆಲವು ಈ ಏನು ಎಕ್ಸ್ರೇ ಡಾಕ್ಟರ್ಸು ಮತ್ತು ಎಕ್ಸ್ರೇ ಸ್ಟಾಫ್ಸು ಅವರು ಪೋಸ್ಟಿಂಗೇ ಇಲ್ಲ ಅಂತಕ್ಕಂಥದ್ದು ರೇಡಿಯಾಲಜಿಸ್ಟ್ ಇಲ್ಲ ಅಂತಕ್ಕಂಥದ್ದು ಕೆಲವೊಂದಿಷ್ಟು ಕೊರತೆಗಳನ್ನು ಹೇಳಿದ್ದಾರೆ ಹಾಂ ಸೊ ಆ ಕೊರತೆಗಳನ್ನು ನಾವು ಮಾನ್ಯ ಸಾಹೇಬ್ರಿಗೆ ನಾವು ವರದಿ ಸಲ್ಲಿಸ್ತೀವಿ ಇವರಿಗೆ ಡಾಕ್ಟರ್ಸ್ಗೆ ಏನು ಸರ್ ಸೂಚನೆ ಕೊಡ್ತೀವಿ ಸೂಚನೆ ಇದು ಏನಂದರೆ ಆರೋಗ್ಯ ಕೊಡಬೇಕು ಒಳ್ಳೆ ಎಜುಕೇಷನ್ ಕೊಡಬೇಕು ಒಳ್ಳೆ ಲೈಫ್ ಸ್ಟೈಲನ್ನು ಜಾಸ್ತಿ ಮಾಡಬೇಕು ಅಂತಕ್ಕಂಥ ಸೋ ಬಡವರು ಏನು ಮಧ್ಯಮ ವರ್ಗ ಇಂತ ಕೆಳಗಿನವರು ತುಂಬ ಬಡವರು ಜನ ಬರ್ತಾರೆ ಹಾಸ್ಪಿಟ್ಲಿಗೆ ಸೊ ಇವರು ಆ ಜನರ ಜೊತೆಗೆ ಚೆನ್ನಾಗಿ ಮಾತಾಡಿಬಿಟ್ಟು ಇಂಟ್ರಾಕ್ಷನ್ ಮಾಡಿಬಿಟ್ಟು ಅವ್ರ ಸಮಸ್ಯೆಗೆ ಸ್ಪಂದಿಸ್ಬಿಟ್ಟು ಆ ಟ್ರೀಟ್ಮೆಂಟ್ ಕೊಡಬೇಕು ಅಂತ ಹೇಳಿ ನಾವು ಹೇಳಿದ್ದೀವಿ ಅವ್ರು ಅದು ಕೊಡ್ತೀವಿ ಅಂತ ಭರವಸೆ ಕೊಡ್ತೀವಿ ಭಾಳ ದಿನಗಳಿಂದ ಕಾಡ್ತಾ ಇದೆ ಬಟ್ ಲಕ್ಷ್ಮೀಕಾಂತ್ ಅವರು ಅದ್ರ ಭಾಳ ಪ್ರಯತ್ನ ಪಡ್ತಿದ್ದಾರೆ ಆದರೆ ಯಾಕೋ ಅದು ಸರಿ ಈಗ ತಂಬಂದಿದ್ರೆ ತಂಬಿಂದ ಆದರೆ ಅನುಕೂಲ ಆದರೆ ಸಾರ್ವಜನಿಕರಿಗೆ ತುಂಬ ನಿಮ್ಮ ನೀವು ಹೇಳಿದಾಗ ಹಾಗೆ ಮತ್ತೆ ಶಾರ್ಟ್ಲಿ ನಾನು ವಿಸಿಟ್ ಮಾಡ್ತೀನಿ ಆಂಬುಲೆನ್ಸ್ ವಿಚಾರದ್ದು ಏನು ಹೇಳಿದ್ರೆ ಸರ್ ಆಂಬುಲೆನ್ಸ್ ಒಂದು ಆಂಬುಲೆನ್ಸಲ್ಲಿ ಅದು ಕಾಂಬಿನೇಷನ್ ಮಾಡಬೇಕು ಅಂತ ಹೇಳಿದ್ರು ಇಪ್ಪತ್ತು ವರ್ಷಕ್ಕೆ ಜಾಸ್ತಿ ಆಗಿದೆ ಅಂತ ಹೇಳಿದರು ಅದು ಸುಮ್ಮನೆ ಅಲ್ಲಿ ಹಾಳಾಗೋದಕ್ಕಿಂತ ಒಂದು ವೇಳೆ ನಾವು ಅದನ್ನು ಆ್ಯಕ್ಷನ್ ಮಾಡಿ ಅದನ್ನು ಕಣಾಂಬಿನೇಷನ್ ಮಾಡಬೇಕು ಅಂದರೆ ಕಣ್ಣು ಮಾಡಬೇಕು ಅಂದರೆ ಪ್ರೊಸೀಜರ್ ಪ್ರಕಾರ ಬೇಗ ಮಾಡಬೇಕು ಸುಮ್ಮನೆ ವೇಸ್ಟ್ ಆಗ್ತಾ ಹೋಗ್ತದೆ ಅಂತ ಹೇಳಿ ಆಯಿತು ಅದಕ್ಕೋಸ್ಕರ ನಾನು ಪ್ರೊಸೀಜರ್ಸ್ ಇದೆ ಅದನ್ನು ತಗೊಂಡ್ಬಿಟ್ಟು ಪರ್ಮಿಷನ್ ತೊಗೊಂಡು ಹರಾಜು ಹಾಕಿದರೆ ಗೌರ್ಮೆಂಟಿಗೆ ಸ್ವಲ್ಪ ಆದಾಯ ಬರುತ್ತೆ ಪೂರ್ಣ ತೂಕ ಎಲ್ಲ ಆಗಿ ಅದೆಲ್ಲ ಹೋದ್ಮೇಲೆ ಮಾಡಿದರೆ ಲಾಸ್ ಆಗುತ್ತೆ ಪ್ರೊಟೆಕ್ಷನ್ ಸೊ ಅದಕ್ಕೋಸ್ಕರ ಹಾಂ ಥ್ಯಾಂಕ್ ಯು